ಮೇಲೆ ಅಲಿಗೇಷನ್ಸ್ ಮಾಡಿದ್ದಾರೆ ಭ್ರಷ್ಟಾಚಾರ ಮತ್ತೆ ಹಗರಣ ಆಗಿದೆ ಸ್ಪೀಕರ್ ಆಗಿದ್ದು ನೀವು ಹೇಳಿದ ವಿಚಾರ ನಾನು ಕೂಡ ಗಮನಿಸಿದ್ದೇನೆ ಎಲ್ಲ ರೋಗಕ್ಕೆ ಮದ್ದು ಇದೆ ಹಸು ಹೇಗೊಂದು ಮದ್ದು ಇಲ್ಲ ನಾವು ಹೊಸತಾಗಿ ನೀವು ಒಂದು ಮನೆ ಕಟ್ಟುವಾಗ ಚೆಂದ ಒಂದು ಬಿಲ್ಡಿಂಗ್ ಕಟ್ಟುವಾಗ ಆ ಕಟ್ಟಡಕ್ಕೆ ದೃಷ್ಟಿ ಬೀಳ್ಬಾರ್ದು ಅಂತ ಹೇಳಿ ಒಂದು ದೃಷ್ಟಿ ಬೊಂಬೆಯನ್ನು ಆ ಕಟ್ಟಡ ಮುಂದೆಯೂ ಕಟ್ತಾರೆ ಇದೀಗ ಕರ್ನಾಟಕ ಲೆಜಿಸ್ಲೇಚರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ವರ ಮೆಚ್ಚಿಗೆ ಮಾತ್ರ ಅಲ್ಲ ನಮ್ಮ ದೇಶದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಕರ್ನಾಟಕ ಲೆಜಿಸ್ಲೇಚರ್ ಅಂತ ಹೇಳಿದಾಗ ಒಂದು ಅವರಿಗೆ ಪರಿಚಯ ಮತ್ತು ಇವತ್ತೊಂದು ಗೌರವ ಸಿಕ್ಕುವಂಥ ವ್ಯವಸ್ಥೆ ಆಗಿದೆ ಆ ಸಂದರ್ಭದಲ್ಲಿ ಇದಕ್ಕೆಲ್ಲ ಕೂಡ ದೃಷ್ಟಿ ಹೇಳಿ ನಮ್ಮೆಲ್ಲ ಮಾಜಿ ಸ್ಪೀಕರ್ ಅವರು ಎಲ್ಲ ಆರೋಪಗಳು ನಮ್ಮ ಲೆಜಿಸ್ಲೇಚರ್ಗೆ ಒಂದು ದೃಷ್ಟಿ ಬೊಂಬೆ ಒಂದು ಆರೋಪ ಅಂತಲೇ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅಭಿವೃದ್ಧಿ ಅದು ನಿರಂತರ ಹಂತ ಹಂತ ಆಗಲೇಬೇಕು ಅದು ನಾನು ಮಾಡ್ತಾ ಇರ್ತೇನೆ ಯಾರಿಗಾದರೂ ಅದರ ಬಗ್ಗೆ ಏನಾದರೂ ವಿಚಾರಗಳು ಶಂಶಗಳಿದ್ದರೆ ನಾಳೆ ಬೆಳಿಗ್ಗೆ ನಾನು ನನ್ನ ಆಫೀಸ್ ಕಚೇರಿ ಇದ್ದೇನೆ ಅವರೆಲ್ಲರೂ ದಯವಿಟ್ಟು ಅವರು ನನ್ನ ಕಚೇರಿಗೆ ಬಂದು ರೈಟಿಂಗಲ್ಲಿ ಏನಿದೆ ಅವರಿಗೆ ಹೇಳಿಕೊಟ್ಟು ಅವರ ಸಂಶಯ ಏನಿದೆ ನಾವೆಲ್ಲ ಅದು ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ನಾನು ಕೂಡ ಅವರ ಜೊತೆ ಇದ್ದೇನೆ ನನ್ನ ಆಲೋಚನೆ ಕೂಡ ಗೌರವ ಬರಬೇಕು ಅವರ ಆಲೋಚನೆ ಕೂಡ ಅದೇ ಇರಬಹುದು ಅವರೆಲ್ಲ ಜವಾಬ್ದ ಸ್ಥಾನದಲ್ಲಿದ್ದವರು ಅನುಭವದಲ್ಲಿ ಇರುವವರೇ ಅದ ಕಾರಣ ನಾನು ಏನೆಲ್ಲ ಅವರು ನಮಗೆ ರೈಟಿಂಗಲ್ಲಿ ಕೊಡ್ತಾರೆ ಅದೆಲ್ಲ ನಾನು ವಿಚಾರ ಮಾಡಿ ನಮ್ಮ ಈಗಿರುವಂಥ ಆ ಗೌರವ ಏನಿದೆ ಲಿಸ್ಟೇಚರ್ಗೆ ಇನ್ನಷ್ಟು ನಾನು ಜಾಸ್ತಿ ಮಾಡ್ಕೊಂಡು ಪ್ರಯತ್ನ ಮಾಡ್ತೇನೆ ಆದರೆ ರೈಟಿಂಗ್ ಎಲ್ಲೇ ಕೂತ್ಕೊಂಡು ಮಾತಾಡೋದಕ್ಕೆ ನಾನು ಎಲ್ಲ ಅವರು ರಾಜಕೀಯವಾಗಿ ರಾಜಕೀಯ ವ್ಯಕ್ತಿಗಳು ಶಾಸಕರಿದ್ದಾರೆ ಸಂಸದರಿದ್ದಾರೆ ಇನ್ನೊಬ್ಬರಿದ್ದಾರೆ ಅವರು ಎಲ್ಲಿಯ ಕೂತ್ಕೊಂಡು ಅಂತ ಹೇಳಿಕೊಂಡು ನಾನೊಂದು ಸಂವಿಧಾನದ ಸ್ಥಾನದಲ್ಲಿದ್ದುಕೊಂಡು ನಾನು ಅವರಾಗಿ ನನಗೆ ಮಾತಾಡ್ಲಿಕ್ಕೆ ಆಗ್ತದೆ ಅವರೊಂದು ನಾನು ಹೇಳಿದನಲ್ಲ ನಾಳೆ ಬೆಳಿಗ್ಗೆ ನಾನು ಅವರಿಗೆ ಇವತ್ತು ಬಂದರೂ ಕೂಡ ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಫಸ್ಟಿಗೆ ನಾಳೆ ಬೆಳಿಗ್ಗೆ ನಾನು ಮತ್ತೆ ಇವರಿಗೆ ಬೇಕಾಗಿಯೇ ನಾನು ನನ್ನ ಕೆಚ್ಚರಿಗೆ ಬೆಳಿಗ್ಗೆ ನಾನು ಹೋಗ್ತೇನೆ ಬಾಯಲ್ಲಿ ಹೇಳಿದ್ರೆ ನಾನು ಏನು ಮಾಡಲಿ ಈಗ ಮಾಡಲಿಂತ ಹೇಳಿದ್ರೆ ಅದನ್ನು ಹೇಳಿದ ಅದ್ಯಾ ನೋಡಿ ನಾನು ಅವರು ಇವರನ್ನು ನಾನು ಹೇಳಲಿಕ್ಕೆ ಏನು ಹೋಗುದಿಲ್ಲ ನಾನು ಇಷ್ಟೇ ಹೇಳ್ತೇನಲ್ಲ ಅವ್ರು ಹೇಳಿದ ವಿಚಾರಗಳು ಇವತ್ತು ನಾವು ಅದನ್ನು ಏನಿದೆಯಾ ಅದೊಂದು ರೈಟಿಂಗಲ್ಲಿ ನನಗೆ ಕೊಟ್ಟರೆ ಅದನ್ನು ನಾನು ನಾನು ಅದರಲ್ಲಿ ಏನಿದೆಯಾ ನಾನು ಪ್ರಶ್ನಿಸ್ತೇನೆ ನೋಡಿ ಅದು ಅವ್ರು ಏನೇ ಆರೋಪ ಮನೆಯ ನಿಲ್ದೆ ಅಲ್ಲ ಅವರು ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನಿಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡಲಿಕ್ಕೆ ನಾನು ನನ್ನ ನಾಳೆ ನಾನು ನನ್ನ ಸ್ಪೀಕರ್ ಕಚೇರಿಯಲ್ಲಿ ಇದ್ದೇನೆ ಅಲ್ಲಿಗೆ ಬಂದು ನನಗೆ ಕರೆಕ್ಟಾಗಿ ಒಂದು ರೈಟಿಂಗಲ್ಲಿ ಕೊಡಲಿ ಕೊಟ್ಟರೆ ಅದು ನಾನು ಮತ್ತೆ ತೀರ್ಮಾನ ಮಾಡೋದಲ್ಲ ಆ ದೂರಿನಲ್ಲಿ ಅಂಥ ವಿಚಾರಗಳಿದ್ದರೆ ಏನು ವಿಚಾರ ಆಗಲೇಬೇಕು ಅಂಥ ವಿಚಾರವಲ್ಲವಾ ಏನು ವಿಚಾರ ಆಗಬೇಕು ಇದಕ್ಕೆ ಯಾರು ಅದು ನೋಡಿ ನೋಡಿ ಒಂದು ವಿಷಯ ಆದ್ರೆ ಹಿಂದೆ ಗೊತ್ತಿಲ್ಲ ಆದ್ರೆ ಮುಂದೆ ಗೊತ್ತಿಲ್ಲ ಏನಂದು ಹೇಳ್ತಾರ ನಾನು ಎಲ್ಲಿ ಗೊತ್ತು ಮಾತಾಡ್ಲಿಕ್ಕೆ ಆಗ್ತದ ಆಗ್ತದಾ ಹೇಳ್ಬೇಕು ನಾನು ಕೂಡ ಬಹಳಷ್ಟು ಹೇಳಲಿಕ್ಕೆ ನನ್ಗೆ ಹೇಳ್ಲಿಕ್ಕೆ ಆಗ್ತದ ರಾಜಕೀಯವಾಗಿ ನಾನು ಕೂಡ ಒಬ್ಬ ಜನ ಒಬ್ಬ ರಾಜಕೀಯ ಪಕ್ಷದ ಒಂದು ವತಿಯಿಂದ ನಿಂತು ಮಾತಾಡಬೇಕು ಏನು ಕೂಡ ನನಗೆ ಮಾತಾಡ್ಬೋದು ಅದು ನಾನು ಇವತ್ತು ಸಂವಿಧಾನಬದ್ಧವಾದ ಒಂದು ಸ್ಪೀಕರ್ ಪೋಸ್ಟಲ್ಲಿ ಇದ್ದೇನೆ ನಾನೀಗ ಪ್ರತಿಪಕ್ಷದ ಮಿತ್ರ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಮಾತ್ರ ಇಲ್ಲಿ ನನ್ನ ಮಾತ್ರ ಇದೇ ಕೆಲಸ ಆಗ್ತದೆ ಯಾವುದು ಅದು ಇಲ್ಲಿ ನೀವು ಅಲ್ಲೇ ಮಾರು ಪ್ರಶ್ನೆನೇ ಬರಲಿ ನೀವು ಯಾಕೆ ಉತ್ತರ ಕೇಳ್ತೀರಿ ಹೌದದ್ ಅವ್ರತ್ರ ಕೇಳಿ ನನ್ನ ಹತ್ರ ಕೇಳಿದಾಗ್ತದ ನಾನೇನು ಮಾಡಲಿ ಅದು ಅವು ಹೇಳಿದ್ರಂದ್ರೆ ನಾನೇನು ಹೇಳಲಿಕ್ಕೆ ಸಾಧ್ಯ ನಮ್ಮ ಶಾಸಕರಿಗೆ ಯಾವುದೆಲ್ಲ ಒಳ್ಳೆಯದಾಗಬೇಕು ಯಾವುದೆಲ್ಲ ಸವಲತ್ತು ಕೊಡಬೇಕು ಅದನ್ನು ಕೊಡುದು ನನ್ನ ಕರ್ತವ್ಯ ನಾನು ಅದು ಮಾಡ್ತೇನೆ ಇನ್ನು ಮುಂದಕ್ಕೂ ಇನ್ನು ನನ್ನ ಮುಂದಕ್ಕೆ ಕೂಡ ನಾನು ಮಾಡ್ತೇನೆ ಹೈದರಾದಲ್ಲಿ ಕೇಳಿ ಅದೇ ಅದನ್ನು ನೋಡಿ ನಾತ ಅದನ್ನು ನಾನು ಹೇಳಿದೆಲ್ಲ ಅದಕ್ಕೆಲ್ಲ ನಾನು ಇಲ್ಲಿ ಉತ್ತರ ಕೊಡಲಿಕ್ಕೆ ನಾನು ಕೊಡೋದಿಲ್ಲ ಅವ್ರು ಇಲ್ಲಿ ಒಂದು ಹೇಳ್ತಾರೆ ಅಲ್ಲಿ ಒಂದು ಹೇಳ್ತಾರೆ ಇನ್ನೊಂದು ನಾನೇನು ಮಾಡಲಿಕ್ಕೆ ಸಾಧ್ಯ ಇದಕ್ಕೆ ನನಗೆ ಎಲ್ಲ ಕನ್ನ ಉತ್ತರ ನೀವು ಆಲೋಚನೆ ಮಾಡಿ ನಮ್ಗೆ ಆಗ್ತದ ಹೌದು ನಾನೇನು ಮಾಡ್ಬೇಕು ಅವ್ರ ಆರೋಪಕ್ಕೆ ಅವ್ರು ಆರೋಪ ಮಾಡಿ ನಮ್ಗೆ ಡ್ಯಾಮೇಜ್ ಮಾಡ್ತಾರೆ ಸಂತೋಷ ಪಟ್ರೆ ಅವ್ರು ಅತ್ಯಂತ ಸಂತೋಷ ದಿವಸಾಗಲು ಬೆದ್ದು ಬೆಳಿಗ್ಗೆ ಎದ್ದು ಏನು ಒಂದೊಂದು ಮಾತನಾಡಲಿ ಅವರು ಸಂತೋಷ ಪಡಲಿ ಅದರಲ್ಲಿ ನನಗೆ ಬೇಸರ ಇಲ್ಲ ನಾವು ಏನು ಯಾವುದು ಹೇಗೆ ಗೊತ್ತಿದೆ ಆದರೆ ಇಂಥ ಆರೋಪ ನನಗೆ ಫಸ್ಟ ಇದರಲ್ಲಿ ನನ್ನ ರಾಜಕೀಯ ಉದ್ದಕ್ಕಿಲ್ಲಗಲೂ ಕೂಡ ನಾನು ಶಾಸಕನ ಮೊದಲಿನಿಂದಲೂ ಕೂಡ ಇಂಥ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ ಇವರ ಆರೋಪದಿಂದ ನನಗೆ ವಿಶ್ವಾಸ ಇದೆ ನಾನು ಕೂಡ ನನ್ನ ಕ್ಷೇತ್ರದ ಜನರು ಇನ್ನೂ ಕೂಡ ಮುಂದೆ ಕೈ ತಗೊಂಡು ಹೋಗ್ತಾರೆ